ಟೈಟ್ಲಲ್ಲೇ ಸಿಕ್ಕಾಪಟ್ಟೆ ಟ್ವಿಸ್ಟ್ ಇದೆಯಲ್ಲ ಸರ್, ಏನ್ ವಿಷಯ?
ಇದು ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ, ತುಂಬಾ ರೀಲ್ಸ್ ಆಗುತ್ತೆ.
ಬರುತ್ತೆ. ರೀಲ್ಸನ್ನೇ ಮದುವೆ ಮಾಡ್ಕೊಳ್ಳೋ ಸ್ಟೇಜ್ ಬರ್ಬೋದು. ಗಂಡಸ್ರಿಗೂ ಹೋದೆ, ಹೆಂಗಸ್ರಿಗೂ ಹೋದೆ, ಇಬ್ಬರಿಗೂ ಹೆಂಗೆ ಹಿಡಿದಿದೆ ಅದ್ರದ್ದು ಹುಚ್ಚು ಅಂತಂದರೆ, ಹಾಂ, ಒಂದು ಅಪ್ಪಿ ತಪ್ಪಿ ಒಂದು ದಿನ ನ್ಯೂಕ್ಲಿಯರ್ ಬಾಂಬ್ ಬಿದ್ದರೂ ತಲೆ ಕೆಡ್ಸ್ಕೊಳ್ಳಲ್ಲ.
ಹಾಂ ಸರ್. ಆ ಲೆವೆಲ್ಗೆ.
ಆ ಲೆವೆಲಲ್ಲಿ ಇದ್ದಾರೆ.
ಕರಿಮಣಿ ಮಾಲೀಕನ
ಅಲ್ಲ.
ಮತ್ತೆ ಯಾರದು?
ಆಲ್ರೈಟ್, ಮುಂದಕ್ಕೆ ಹೋಗೋಣ, ಯಾಕೆ ರಾಂಗ್ ಆಗ್ತಾನ್ ರಂಗಣ್ಣ.
ಈ ರಾಜಕೀಯದಲ್ಲಿ ಇರೋರ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ. ಅದಕ್ಕೆ ರಾತ್ರಿ ಹೊತ್ತಲ್ಲಿ ನನ್ನ ಕೈಲಿ ಭಾಳ ಬೇಗ ಸಿಗಾಕೋತಾರೆ. ಆದರೆ ಈ ಪಾರ್ಟಿನ ಮಾತ್ರ ಅರ್ಥ ಮಾಡ್ಕೊಳಕ್ಕೆ ಇನ್ನು 20 ಸರಿ ಅದನ್ನು ನೋಡಿದ್ರೂ ಅರ್ಥವಾಗಲ್ಲ ಅದು.
ತಗಡಾಗೋದವನು. ಅಯ್ಯೋ.
Congratulation brother. ಅಬ್ಬಬ್ಬಬ್ಬ, lottery, income tax. Congratulation brother, congratulation.
AI ಏನೇನು ಮಾಡುತ್ತೋ ಮುಂದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೇನು ಮಾಡುತ್ತೋ ಅನ್ನೋದು ನಮ್ಗೆ ಇನ್ನೂ ಅರ್ಥವಾಗ್ತಿಲ್ಲ. ಅದೇ ಥರ ಈ UI ಏನು ಮಾಡುತ್ತೋ ಅನ್ನೋದು ಅರ್ಥವಾಗ್ತಿಲ್ಲ.
ಇವಳ ಹೀರೋ ಎಲ್ಲಿದ್ಯಪ್ಪ?
ಆಹಾ.
ಜನಗಳ ಮಧ್ಯೆ ಇದ್ದೀನಪ್ಪ.
ಜನಗಳ ಆಶೀರ್ವಾದ ಪಡೆಯಲಿಕ್ಕೆ ಜನಗಳ ಜೊತೆ ಸೇರಿದ್ಯಾ ಆಗಿದ್ರೆ.
ಹೌದು, ನಿಮ್ಮನ್ನ ನಮ್ಮ ತಾತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಈ ಜನಗಳ ಮಧ್ಯೆ ಇದ್ದೀನಿ ಅಬ್ಬ.
ಈ ದೇಶದಲ್ಲಿ ಹುಟ್ಟಿರೋರೆಲ್ಲ ವಿಜ್ಞಾನಿಗಳಾಗಲ್ಲ ಸರ್. ದೇಶದಲ್ಲಿ ಹುಟ್ಟಿರೋರೆಲ್ಲ ಐನ್ಸ್ಟೀನು ಆಗಲ್ಲ, ವಿಶ್ವೇಶ್ವರಯ್ಯನೂ ಆಗಲ್ಲ, CV ರಾಮನ್ನು ಆಗಲ್ಲ. ಕೆಲವು ಫಿಲಮ್ ಸ್ಟಾರ್ ಫೀಲ್ಡಿಗೆ ಬಂದವರೆಲ್ಲ ಎಕ್ಸ್ಪೆರಿಮೆಂಟ್ ಮಾಡೋ ಡೈರೆಕ್ಟರ್ ಆಗಲ್ಲ. ಏನು ಮಾಡೋಕ್ಕಾಗತ್ತೆ? ನಿಮ್ಮ ಮನೆಯಲ್ಲಿ ಇದೆ ಎಕ್ಸ್ಪೆರಿಮೆಂಟೇಷನ್ ಮಾಡಬೇಕು ಡೈರೆಕ್ಟರ್ ಆಗಿ ನೀವು ಅಂತ ಮಾಡಬೇಕು ಅಷ್ಟೇ.
ನನಗಿದ್ರ ಒಂಥರ ಸಂತೋಷ.